ಲಕ್ಷ್ಮೀಶ ತೋಟ್ವಾಡಿಯವರಿಗೆ ಸಾರ್ವಜನಿಕ ಅಭಿನಂದನಾ ಸಮಾರಂಭವು ಮಾರ್ಚ್ 17ರಂದು ಸಂಜೆ 4 ಗಂಟೆಗೆ ಪುತ್ತೂರು ಅನುರಾಗ ವಠಾರದಲ್ಲಿ ಜರುಗಲಿದೆ ಎಂದು ಕರ್ನಾಟಕ ಸಂಘ ಪುತ್ತೂರು ಘಟಕದ ಅಧ್ಯಕ್ಷ ಬಿ. ಪುರಂದರ ಭಟ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಪುತ್ತೂರು ಘಟಕದ ಅಧ್ಯಕ್ಷ ಪುತ್ತೂರು ಉಮೇಶ್ ನಾಯಕ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಕೋಶಾಧ್ಯಕ್ಷ ಬಿ. ಐತಪ್ಪ ನಾಯಕ್ ಉಪಸ್ಥಿತರಿದ್ದರು.
ಲಕ್ಷ್ಮೀಶ್ ತೋಳ್ಪಾಡಿಯವರಿಗೆ ಆ ಸೌಭಾಗ್ಯ ದೊರಕಿದೆ. ಜ್ಞಾನಪೀಠ ಪ್ರಶಸ್ತಿ ಅಂತ ಹೇಳ್ತೇವೆ ನಾವು, ಆದರೆ ಅದು ಒಂದು ವ್ಯಕ್ತಿ ಪ್ರಾರಂಭ ಮಾಡಿದಂಥ ಸಂಸ್ಥೆ. ಇದು ಹಾಗಲ್ಲ. ಕೇಂದ್ರ ಸರಕಾರ ಅದರ ಒಂದು ಸಾಹಿತ್ಯಿಕ ಆಸಕ್ತಿಯ ಕಾರಣದಿಂದಾಗಿ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಹುಟ್ಟಿಕೊಂಡಿದೆ. ಅದರಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ವಿಶೇಷ ತಜ್ಞತೆಯನ್ನು ಪಡೆದ ಖ್ಯಾತರಾಗಿರುವಂಥ ಸಾಹಿತಿಗಳು ಆಗಿರುವಂಥ ತತ್ವಜ್ಞಾನಿಗಳು ಆಗಿರುವಂಥ ಅನೇಕರು ಸಮಿತಿಯಲ್ಲಿ ಸೇರಿಕೊಂಡು ಇಂಥ ಒಂದು ಪ್ರಶಸ್ತಿಯನ್ನು ನಿರ್ಣಯ ಮಾಡ್ತಾರೆ. ಹಾಗಾಗಿ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ತುಂಬ ಪ್ರಾಶಸ್ತ್ಯ ಇದೆ, ಅದಕ್ಕೆ ಒಂದು ಮಹತ್ವವೇ ಬೇರೆ ಇದೆ. ಅಂಥದ್ದು ನಮ್ಮ ಊರಿಗೆ ಬಂದಿದೆ ಅಂತ ಹೇಳಿದರೆ ಪುತ್ತೂರಿನವರೆಲ್ಲ ಮಾತ್ರವಲ್ಲ, ಹತ್ತೂರಿನವರು ಕೂಡ ನಾವು ಸಂತೋಷವನ್ನು ಮುದವನ್ನು ಅನುಭವಿಸುವಂಥ ಒಂದು ಸುಸಮಯ ಈ ವರ್ಷ ನಮಗೆ ಸಿಕ್ಕಿದೆ. ಶ್ರೀಯುತ ಲಕ್ಷ್ಮೀಶ್ ತೋಳ್ಪಾಡಿ ಅವರು ಒಂದು ವಿಶಿಷ್ಟ ವ್ಯಕ್ತಿ. ಎಲ್ಲರಂತಲ್ಲ, ಆಯ್ತಲ್ಲ, ಎಲ್ಲರಂತೆಯೂ ಹೌದು. ಹೀಗೆ ಇರುವಂತಹ ವ್ಯಕ್ತಿ ಲಕ್ಷ್ಮೀಶ್ ತೋಳ್ಪಾಡಿಯವರು ನಮ್ಮ ಊರಿನಲ್ಲಿ ಜನ್ಮ ಎತ್ತಿದ್ದಾರೆ ಎಂಬುದೇ ಒಂದು ವಿಶಿಷ್ಟವಾದಂಥ ಒಂದು ಘಟನೆ, ಆಯ್ತಲ್ಲ. ಬಹಳ ಹಿಂದಿನಿಂದ ಬಾಲ್ಯದಿಂದಲೇ ಅವರು ಈ ಜನರಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕ್ಷೇತ್ರಗಳು ಯಾವುದನ್ನು ಬಿಡುವುದಿಲ್ಲ ಅವರು. ಕೃಷಿಯಿಂದ ಹಿಡಿದು ಎಲ್ಲ ಪರಿಸರ ಪ್ರೇಮ ಅದು ಇದು ಅಂತ ಹೇಳಿ ಈ ಜನರಿಗೆ ಒಳ್ಳೆಯದು ಮಾಡುವಂಥ ಸಂಘ ಸಂಸ್ಥೆಗಳು ಯಾವುದಿದ್ದಾವೆ ಅವುಗಳ ಜೊತೆಗಾರಿಕೆಯಲ್ಲಿ ಅವರು ದಕ್ಷಿಣ ಕನ್ನಡದಲ್ಲಿ ಬೇಕಾದಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಹೋರಾಟವನ್ನು ನಡೆಸಿದ್ದಾರೆ. ತುರ್ತು ಪರಿಸ್ಥಿತಿ ಬಂದಾಗ ದೇಶಕ್ಕೋಸ್ಕರ ಪುತ್ತೂರಿನಿಂದ ಜೈಲು ಸೇರಿದವರನ್ನು ಸೆರೆಮನೆ ವಾಸ ಮಾಡಿದವರ ಮೊದಲಿಗರು ಅಂತ ಹೇಳಿದರೆ ಲಕ್ಷ್ಮೀಶ್ ತೋಳ್ಪಾಡಿ. ಆಮೇಲೆ ನಮಗೆ ಸಿಕ್ಕುವಂಥದ್ದು ವಕೀಲ್ ರಾಮಮೋಹನ್ ರಾಯರು. ಹೀಗೆ ಆ ಕಾಲದಿಂದ ಈ ಕಾಲದವರೆಗೆ ಯಾವುದೋ ಒಂದು ಕ್ಷೇತ್ರವನ್ನು ತನ್ನ ಕ್ಷೇತ್ರವನ್ನಾಗಿ ಮಾಡಿಕೊಳ್ಳದೆ ಬೇರೆ ಬೇರೆ ಕ್ಷೇತ್ರದಲ್ಲಿ ತನ್ನ ಶಕ್ತಿ, ಸಾಮರ್ಥ್ಯ, ಪ್ರತಿಭೆ, ವೈಚಾರಿಕತೆ, ತತ್ವಜ್ಞಾನ ಇವೆಲ್ಲವನ್ನು ಹಂಚಿದಂಥ ಮನುಷ್ಯ ನಿಮಗೆ ಗೊತ್ತಿರಬಹುದು, ಆಯ್ತಲ್ಲ. ಅದು ಲಕ್ಷ್ಮೀಶರು ಅಂತ ಹೇಳಿದರೆ ಲಕ್ಷ್ಮೀಶರು ಮಾತ್ರ. ಮತ್ತು ಇತರರೆಲ್ಲ ಇನ್ಕ್ಲೂಡಿಂಗ್ ನಮ್ಮ ಇವರು ಕಾರಂತರು, ಆಯ್ತಲ್ಲ. ಅವರು ಬಿಟ್ಟ ಕ್ಷೇತ್ರದಲ್ಲಿಯೂ ಕೂಡ ಅವರು ಎಲ್ಲ ಕ್ಷೇತ್ರದಲ್ಲಿ ಇದ್ದಾರೆ ಅಂತಲೇ ಲೆಕ್ಕ. ಒಂದು ವಿಶಿಷ್ಟವಾದ ಕೆಲವು ಕ್ಷೇತ್ರದಲ್ಲಿ ಈ ಲಕ್ಷ್ಮೀಶ ತೋಳ್ಪಾಡಿಯರ ನಮ್ಮ ವ್ಯಕ್ತಿತ್ವವನ್ನು, ಅವರ ಕ್ರಿಯಾಶೀಲತೆಯನ್ನು, ಅವರ ಕಾರ್ಯಶೀಲತೆಯನ್ನು ಮೆಚ್ಚಿಕೊಳ್ಳದವರು ಈ ಇಂಟೆಲಿಜೆನ್ಷಿಯಾ ಅಂತ ಹೇಳುವಂಥ ಒಂದು ಕ್ಲಾಸ್ ಉಂಟಲ್ಲ, ಅದರಲ್ಲಿ ಯಾರೂ ಇಲ್ಲ. ಭಾರತದ ಅನುಸಂಧಾನ ಭಾರತ ಯಾತ್ರೆ ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನಮಗೆ ದೊರಕಿದೆ. ಅವರು ಪ್ರಾರಂಭದಲ್ಲಿ ಪುತ್ತೂರಿನಲ್ಲಿ, ಆಯ್ತಲ್ಲ, ವ್ಯಕ್ತಿಯನ್ನು ಸ್ಮರಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಲ್ವಾ. ಹಾಗಾಗಿ ಬೇರೆ ಕಡೆ ಎಲ್ಲ ಕಡೆ ಈಗ ಹೋಗಿ ಬಂದರವರು. ಯೂನಿವರ್ಸಿಟಿ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಬಂದರು. 10ನೇ ತಾರೀಕಿಗೆ ಇಲ್ಲಿಂದ ಇಲ್ಲಿ ಡೆಲ್ಲಿಗೆ ಹೋಗಿ 12ಕ್ಕೆ ಪ್ರಶಸ್ತಿಯನ್ನು ಸ್ವೀಕರಿಸ್ತಾರೆ. ಅದರ ಚಿತ್ರ ನಮ್ಮಲ್ಲೆಲ್ಲ ಬಂದಿದೆ, ಆಯ್ತಲ್ಲ. ಹೀಗೆ ನಮ್ಮ ಊರಿಗೆ ಮಾತ್ರವಲ್ಲ, ಇಡೀ ಇನ್ನೊಂದು ನಾನು ಹೇಳಬೇಕು ಅಂತಿದ್ದರೆ, ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಶಾಸ್ತ್ರಜ್ಞ ಅಂತ ಹೇಳಿದರೆ, ತತ್ವಜ್ಞಾನಿ ಅಂತ ಹೇಳಿದರೆ ಆರ್ ಗಣೇಶ. ಅವರು ಕೂಡ ಲಕ್ಷ್ಮೀಶರ ಹತ್ರ ಕನ್ಸಲ್ಟ್ ಮಾಡ್ತಾರೆ. ನಾವು ನಮ್ಮ ಪುತ್ತೂರಿಗರ ಒಂದು ಋಣವನ್ನು ತೀರಿಸಬೇಕು ಎಂಬ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದು ಲಕ್ಷ್ಮೀಶರಿಗೆ ಉತ್ತರೋತ್ತರ ಅಭಿವೃದ್ಧಿಯಾಗುವ ಹಾಗೆ ತಾವೆಲ್ಲ ಅವರ ಪರವಾಗಿ ದೇವರನ್ನು ಪ್ರಾರ್ಥಿಸಬೇಕು ಅಂತ ಕೇಳಿಕೊಂಡು ಮಾತನ್ನು ಮುಗಿಸ್ತೇನೆ.
4 ಗಂಟೆ ತನಕ ಡಾಕ್ಟರ್ ಶೋಭಿತಾ ಸತೀಶ್ ಅವರಿಂದ ಈ ಸುಗಮ ಸಂಗೀತ ಕಾರ್ಯಕ್ರಮ ಇದೆ. ಮತ್ತು 4 ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. 4 ಗಂಟೆಗೆ ಉದ್ಘಾಟನೆ ಆದ ನಂತರ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಸಂಘದ ಅಧ್ಯಕ್ಷರಾಗಿರುವಂಥ ಹಿರಿಯ ಸಾಹಿತಿಗಳಾಗಿರುವಂಥ ಶ್ರೀಯುತ ಪುರಂದರ್ ಭಟ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಉದ್ಘಾಟಕರಾಗಿ ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ.
ಒಂದು ಶಿಕ್ಷೆ ಕೊಟ್ಟಿದ್ದಾರೆ, ಬೇಡ ಅಂತ ಹೇಳಿದರು.
ಡಾಕ್ಟರ್ ತಾಳ್ತಜೆ ವಸಂತ್ ಕುಮಾರ್ ಅವರು ಹಿರಿಯ ಸಾಹಿತಿಗಳಾದ ತೋಲ್ಪಾಡಿಯವರನ್ನು ಅಭಿನಂದಿಸಿ ಸನ್ಮಾನಿಸಲಿಕ್ಕಿದ್ದಾರೆ. ಅದೇ ರೀತಿ ಶ್ರೀ ಡಾಕ್ಟರ್ ವರದರಾಜ ಚಂದ್ರಗಿರಿಯವರು ಭಾರತ ಯಾತ್ರೆ ಕೃತಿಯ ಕುರಿತು ಮಾತಾಡಲಿಕ್ಕಿದ್ದಾರೆ. ಮತ್ತು ಹಿರಿಯ ಕಲಾವಿದರು, ಹಿರಿಯ ಸಾಹಿತಿಗಳು ಆಗಿರುವಂಥ ಶ್ರೀಯುತ ಗುರುರಾಜ್ ಮಾರ್ಪಳ್ಳಿ ಇವರು ಅಭಿನಂದನೆಯ ನುಡಿಗಳನ್ನಾಡಲಿಕ್ಕಿದ್ದಾರೆ. ಮತ್ತು ಗೌರವ ಉಪಸ್ಥಿತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಶ್ರೀನಾಥ್ MP ಅವರು ಉಪಸ್ಥಿತಿ ಇರಲಿಕ್ಕಿದ್ದಾರೆ. ಮತ್ತು ಸಾರ್ವಜನಿಕರ ಪರವಾಗಿ ಸವಣೂರು ಸೀತಾರಾಮರಯ್ಯ ಅವರು ಶುಭ ನುಡಿಗಳನ್ನು ಆಡಲಿಕ್ಕಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಪುತ್ತೂರಿನ ಸಂಘ ಸಂಸ್ಥೆಗಳು ಮತ್ತು ತೋಲ್ಪಾಡಿಯವರ ಅಭಿಮಾನಿಗಳಿಗೆ, ಕನ್ನಡ ಪ್ರೇಮಿಗಳಿಗೆ, ಸಾರ್ವಜನಿಕರಿಗೆ ಅವರನ್ನು ಅಭಿನಂದನೆ ಮಾಡಲಿಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಲಾಗಿದೆ. ಮತ್ತು ಹೌದು, ಸಾಹಿತ್ಯ ಪರಿಷತ್ತಿನ ನೆಲೆಯಲ್ಲಿ ನಮಗೊಂದು ಬಹಳ ಸಂತೋಷದ ದಿನ.
ಹಾರಾರ್ಪಣೆಗೆ ಮಾತ್ರ.
ಯಾಕೆಂತೇಳಿದರೆ ಸಾಹಿತ್ಯ ಸೇವಕರ ನೆಲೆಯಲ್ಲಿ ಮತ್ತು ಹಿರಿಯ ಸಾಹಿತಿಗಳ ಪುರಂದರ ಭಟ್ರು ಇವರ ಒಂದು ಮಾರ್ಗದರ್ಶನ ಮತ್ತು ಇವರ ಆಶಯವನ್ನು ಈಡೇರಿಸಲಿಕ್ಕೂ ಕೂಡ ನಮ್ಮ ಸಾಹಿತ್ಯ ಪರಿಷತ್ತಿಗೆ ಒಂದು ಸುವರ್ಣ ಅವಕಾಶ. ಅದರಿಂದಾಗಿ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ತೋಲ್ಪಾಡಿಯವರಿಗೆ ಸಂದಿರುವಂಥದ್ದು ಕೇವಲ ಪುತ್ತೂರು ತಾಲೂಕಿಗೆ ಮಾತ್ರ ಸಂದ ಗೌರವ ಅಲ್ಲ, ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂದ ಗೌರವವಾಗಿದೆ. ಅದರಿಂದಾಗಿ ಪುತ್ತೂರಿನಲ್ಲಿರುವಂಥ ಎಲ್ಲ ಸಾಹಿತ್ಯ ಅಭಿಮಾನಿಗಳು, ಕನ್ನಡ ಪ್ರೇಮಿಗಳು ಮತ್ತು ತೋಲ್ಪಾಡಿ ಅಭಿಮಾನಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ನಾನು ಗೌರವಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದೇನೆ.